Audio Jungle. Audio Jungle.
ಬಹಳ ವರ್ಷದಿಂದ 90ರಲ್ಲಿ ಒಂದು ನಿಮಿಷ ಇರಪ್ಪ, ಪ್ರೆಸ್ ಮೀಟ್ ಮಾಡ್ತಾ ಇದ್ದು ಕೊಡದ. 90ಸಲ್ಲಿ ಒಂದು 11-12 ಎಕರೆದಲ್ಲಿ 250 ಜನಕ್ಕೆ ಸೈಟ್ ಹಂಚಿದ್ರು. ಆಸ್ಟ್ರೇಲಿಯಾದಲ್ಲಿ 250 ಜನಕ್ಕೆ ಸೈಟ್ ಹಂಚಿದ್ರು. ಆಮೇಲೆ ನಾವು ಶ್ರೀರಾಮ ಸಾಹೇಬರು ಭಾಳ ದಿನದಿಂದ ಬೇಡಿಕೆ ಇತ್ತು, ಆ ಸೈಟ್ ಕೊಡೋದ್ರಿಂದ ಏನು ಉಪಯೋಗ ಆಗಲ್ಲ ಅವ್ರಿಗೆ. ನಾವು ಚನ್ನಪಟ್ಟಣದಲ್ಲಿ ಇಲ್ಲಿ ಚುನಾವಣೆ ಟೈಮಲ್ಲಿ 8 ಎಕರೆದಲ್ಲಿ ನಾನು DK Shivakumar ಅವರು ಒಂದು 8 ಎಕರೆದಲ್ಲಿ ಟೋಟಲ್ ಅರ್ಜಿಗಳು 2000 ಚಿಲ್ಲರೆ ಅರ್ಜಿಗಳು ಬಂದಿತ್ತು, ಅಪ್ಲಿಕೇಶನ್ಗಳು ಬಂದಿತ್ತು. ಅದ್ರಲ್ಲಿ ಬರೀ 300 ಜನಕ್ಕೆ ಸೈಟ್ ಕೊಡಬೇಕಂತ ಲ್ಯಾಟ್ರಿ ಮಾಡೋಕೆ ಹೋಗಿದ್ವಿ ನಾವು. ನಾನು, DK Shivakumar ಅವರು, ಆಮೇಲೆ ಯೋಗೇಶ್ ಅವರೆಲ್ಲ ಸೇರಿ ಚನ್ನಪಟ್ಟಣಕ್ಕೆ ಹೋಗಿದ್ವಿ. ಆವಾಗ ನಾನೇ ಆ ಲೊಕೇಶನ್ ನೋಡಿಬಿಟ್ಟು ನಾನಿಲ್ಲ ಸರ್, ಇಲ್ಲಿ ಸೈಟ್ ಕೊಟ್ಟರೆ ಉಪಯೋಗ ಆಗಲ್ಲ, ಬರೀ 300 ಜನಕ್ಕೆ ನಾವು ಸೈಟ್ ಕೊಡೋಕ್ಕಾಗ್ತದೆ. ಮನೆಗಳು ಇದೇ 8 ಎಕರೆದಲ್ಲಿ ಮನೆಗಳು ಕಟ್ಟರೆ ಕನಿಷ್ಠ ನಾವು 1000 1100 ಮನೆಗಳು ಕಟ್ಬೋದು. ಇವ್ರದ್ದೇ ಅಭಿಪ್ರಾಯ ಕೇಳುವಂತ ಜನಗಳು ಅಭಿಪ್ರಾಯ ಕೇಳಿದ್ವಿ ಅಲ್ಲಿ, ನಿಮ್ಗೆ ಸೈಟ್ ಬೇಕಾ ಇಲ್ಲ ಮನೆ ಕಟ್ಕೊಡೋದು ಅಂತ. ಆಮೇಲೆ ಎಲ್ಲರೂ ಸರಿ ಇಲ್ಲ ಸರ್, ಸೈಡ್ ಮನೆ ಕಟ್ಕೊಟ್ರೆ ಒಳ್ಳೇದು, ನಮ್ಗೆ 1000 ಜನಕ್ಕೆ ಮನೆ ಸಿಗ್ತದೆ ಅಂತ ಹೇಳ್ಬಿಟ್ಟು ಅವತ್ತು ನಿರ್ಧಾರ ಮಾಡಿದ್ವಿ. ಆ ಗೊತ್ತಾದ್ಮೇಲೆ ಮೊನ್ನೆ ನಸೀರ್ ಅಹಮದ್ ಸಾಹೇಬರು ನಾವು ಅದೇ ಥರ ಒಂದು ಕೋಲಾರಲ್ಲಿ ನಿಸಾರ್
ಇದೆಲ್ಲ ಇದು ನಿಸಾರ್ ನಗರು 1991 ಅಲ್ಲಿ ಕೊಟ್ಟಾಯ್ತು.
ಅದೇ ನೈಟ್ ಹಾಂ ಹಾಂ
ಈಗಿರ್ತಕ್ಕಂಥದ್ದು ನಿಮ್ಮ ಜಾಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಈ ಸಂಗೊಂಡಳ್ಳಿ ಹತ್ರ ಆಟೋ ರಿಕ್ಷಾ ಡ್ರೈವರು ಮತ್ತೆ ಬಿಡಿ ಕಾರ್ಮಿಕರು ಅವ್ರಿಗೆ 308 ಸೈಟು ಅಲಾಟ್ ಮಾಡಬೇಕು ಅಂತೇಳಿ ಆಯಿತು.
ಅದೇ 250 ಸೈಡ್ ಹಾಂ
ಬಟ್ ಹಾಗೆ ಅದನ್ನ ಸುಮಾರು ಒಂದು 20 ವರ್ಷದಿಂದ ಹಾಗೆ ಬಿಟ್ಬಿಟ್ರು. ಈಗ ನೀವು ಬಂದ್ಮೇಲೆ ಅದನ್ನ
ಮನೆಗಳು ಕಟ್ಕೊಡ್ಬೇಕಂತ ತೀರ್ಮಾನ ಮಾಡೋಕ್ಕೆ ಅದಕ್ಕಂತ ಒಂದು ಇನ್ಸ್ಪೆಕ್ಷನ್ ಬಂದಿದ್ವಿ ನಾವು.
ಕಟ್ಕೊಡೋದು ತೀರ್ಮಾನ.
ಅವ್ರಿಗೆ ಸೈಟ್ ಕೊಟ್ಟರೆ ಪಾಪ ಅವ್ರು ಕಟ್ಕೊಳ್ಳಲ್ಲ, ಅವರು 11 ಎಕರೆ ಜಾಗ ಇದೆ.
11 ಎಕರೆ ಜಾಗ.
ಕರೆಕ್ಟಾಗಿ ನಾವು ಮನೆಗಳು ಕಟ್ಟರೆ 3+3 ಕಟ್ಟರೆ ಕನಿಷ್ಠ 1200ರಿಂದ 1300 ಮನೆಗಳು ಆಗ್ತದೆ, 1300ಗಳು ಆಗ್ತದೆ. ತಮಗೆಲ್ಲ ಗೊತ್ತಿದ್ದಂಗೆ ಈಗ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ 1 ಲಕ್ಷ 1.5 ಲಕ್ಷ ಕೊಡ್ತಾರೆ. ಈಗ ಅಡಿಷ್ನಲ್ ಮೊನ್ನೆ ನಮ್ಮ ಸರ್ಕಾರ ಬಂದಾದಮೇಲೆ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಇರುವಾಗ 2015, 16, 17, 18ರಲ್ಲಿ ಸ್ಲಮ್ ಬೋರ್ಡ್ಗೆ 1,80,253 ಮನೆಗಳು ಸ್ಯಾಂಕ್ಷನ್ ಮಾಡಿದರು. ಅದ್ರ ಜೊತೆ ರಾಜೀವ್ ಗಾಂಧಿ AHP scheme ಅಂತ ಅದಲ್ಲಿ 47,860, ಒಟ್ಟಾಗಿ 2,30,000 ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಮಾಡಿದ್ದು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು ಒಂದು ವರ್ಷ, 1.5 ವರ್ಷ, ಆಮೇಲೆ BJP ಸರ್ಕಾರ 4 ವರ್ಷ ಇತ್ತು. ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿದ್ರೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ ನಾನು ಮಂತ್ರಿಯಾಗಿ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಾದಮೇಲೆ ನನ್ನ ಗಮನಕ್ಕೆ ಬಂದಾದಮೇಲೆ ಈ ಥರ ಹಿಂದಿನ ಸರ್ಕಾರದಲ್ಲೇ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲ್ಲ ಅಂತ ನನ್ನ ಗಮನಕ್ಕೆ ಬಂದಾದಮೇಲೆ ನಾನು 2-3 ರಿವ್ಯೂ ಮೀಟಿಂಗ್ ಮಾಡಿದೆ. ಆವಾಗ ಏನಾಯ್ತಂದರೆ ಇದೇನು ಮನೆಗಳು ಕಟ್ಟಬೇಕಾಗಿದೆ, ಈಗ ಒಂದು ಮನೆ ಕಟ್ಟಬೇಕಾದ್ರೆ 7.5 ಲಕ್ಷ ಆಗ್ತದೆ. ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, 1.5 ಲಕ್ಷ ಕೊಡ್ತಾರೆ. ಅದಕ್ಕೆ GST ಹಾಕಿ 1,38,000 ವಾಪಸ್ ತೊಗೊಳ್ತಾರೆ. 1.5 ಲಕ್ಷ ನಮಗೆ ವ್ಯವಸ್ಥೆ ಕೊಡ್ತಾರೆ. ಅದಕ್ಕೆ ಮನೆಗಳಿಗೆ ಬಡವ್ರ ಮನೆ ಕಟ್ಟಕ್ಕೆ 18% GST ಹಾಕ್ತಾರೆ. ಹಂಗಾಗಿ 1,38,000 ರೂಪಾಯಿ ವಾಪಸ್ ತೊಗೊಳ್ತಾರೆ. ಆ ಕಾರಣಕ್ಕೆ 7.5 ಲಕ್ಷ ಕಾಸ್ಟ್ ಆಗಿದ್ದು. ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಬರ್ತಾಯಿತ್ತು, ರಾಜ್ಯ ಸರ್ಕಾರದಿಂದ 1,20,000 ಜನರಲ್ಗೆ, SC ST ಇದ್ದರೆ 2 ಲಕ್ಷ, ಅವರೇಜ್ ತೊಗೊಂಡ್ರೆ 1.5 ಲಕ್ಷ. ಅಂದರೆ 7.5 ಲಕ್ಷದಲ್ಲಿ 3 ಲಕ್ಷ ಹೋದರೆ ಎಷ್ಟು ಉಳಿತದೆ? 4.5 ಲಕ್ಷ. 4.5 ಲಕ್ಷ ಬೆನಿಫಿಷರಿ ಕಟ್ಟಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಟೋಟಲ್ 8 ವರ್ಷದಲ್ಲಿ ಬೆನಿಫಿಷರಿ ಪೇಮೆಂಟ್ ನಮ್ಗೆ ಬರಬೇಕಾಗಿತ್ತು ಸ್ಲಮ್ ಬೋರ್ಡ್ ನಾನು ಹೇಳ್ತಾ ಇರೋದು 7,400 ಕೋಟಿ. ಅದೇ ಥರ ರಾಜೀವ್ ಗಾಂಧಿ AHP ಸ್ಕೀಮ್ದು 2,100 ಕೋಟಿ. ಅಂದರೆ ಒಟ್ಟಾಗಿ 9,500 ಕೋಟಿದಲ್ಲಿ ಒಟ್ಟು ಟೋಟಲ್ ಬಂದಿರೋದೇ 410 ಕೋಟಿ ಬಂದಿದೆ. ಯಾರೋ 5,000 ಕೊಟ್ಟವ್ರೆ, ಯಾರೋ 10,000 ಕೊಟ್ಟವ್ರೆ, ಯಾರೋ 15,000 ಕೊಟ್ಟವ್ರೆ. ಪಾಪ ಬಡವ್ರು ಕೊಡೋಕ್ಕೆ ಸಾಧ್ಯ ಆಗಲ್ಲ, ಎಲ್ಲ ಬೀದಿಯಲ್ಲಿದ್ದರು. ನನ್ನ ಗಮನಕ್ಕೆ ಬಂದಾದಮೇಲೆ ಮನೆ ಮುಖ್ಯಮಂತ್ರಿಗೆ ಹೆಂಗೆ ಹೋಗಪ್ಪ ಹೇಳಿದ್ದು, ಏನಕ್ಕಂದರೆ ತಮಗೆಲ್ಲ ಗೊತ್ತಿದ್ದಂಗೆ ಈ 5 ಗ್ಯಾರಂಟಿಗಿದು ಕನಿಷ್ಠ 55,000ರಿಂದ 60,000 ಕೋಟಿ 5 ಗ್ಯಾರಂಟಿ ಆಗ್ತದೆ. ಆ ಮಧ್ಯದಲ್ಲಿ ಇದು 9,500 ಕೋಟಿ ಮನೆ ಮುಖ್ಯಮಂತ್ರಿಗಳು ಹೆಂಗೆ ಕೇಳೋದು ಅಂತ ಹೇಳ್ಬಿಟ್ಟು ನಾನು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ. ನಾನು, ಸರ್ ಈ ಥರ ತಮ್ಮ ಹಿಂದಿನ ಸರ್ಕಾರ ಅಲ್ಲಿ ತಾವೇ ಮುಖ್ಯಮಂತ್ರಿ ಇರುವಾಗ ಈ ಮನೆಗಳು ಸ್ಯಾಂಕ್ಷನ್ ಆಗಿದ್ದು, ಅದಾದಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ, ಜನ ಬೀದಿಯಲ್ಲಿದ್ದಾರಂತ. ಮನೆ ಮುಖ್ಯಮಂತ್ರಿನೇ 2-3 ಮೀಟಿಂಗ್ ಮಾಡಿ ನೀನು ಹೇಳ್ತಾರ ಸತ್ಯ ಕಣೋ, ಈ ಬಡವ್ರು ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ಅದು ಎಷ್ಟಾನ ತೊಂದರೆ ಆಗಲಿ ಎಷ್ಟಾನ ಕಷ್ಟ ಆಗಲಿ ಈ ದುಡ್ಡು ನಾನು ಕೊಡ್ತೀನಿ, 2026 ಏಪ್ರಿಲ್ ಒಳಗೆ ಈ ಮನೆಗಳು ಕಂಪ್ಲೀಟ್ ಮಾಡಿಕೊಡ್ಬೇಕಂತ 2024ರಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿ, 2024 ಜನವರಿಯಲ್ಲಿ ತಂದು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿ ಫೆಬ್ರವರಿಗೆ ನಮ್ಮ 500 ಕೋಟಿ ಸ್ಲಮ್ ಬೋರ್ಡ್ ಬಿಡುಗಡೆ ಮಾಡಿದ್ದಕ್ಕೆ ನಾವು 36,789 ಮನೆಗಳು ಕೊಟ್ಟು ಅದೆಲ್ಲ ಗೊತ್ತಿರೋದೇ ವಿಚಾರ. ಅದಾದಮೇಲೆ ಹೋದ ತಿಂಗಳಲ್ಲೇ 25ನೇ ತಾರೀಕಿಗೆ ಹುಬ್ಳಿದಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ 42,355 ಮನೆ ಕೊಡ್ಬೇಕಂತ, 45 ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ನಮ್ಮ ಸಾಧನಾ ಸಮಾವೇಶ ಕಾರ್ಯಕ್ರಮ 2 ವರ್ಷದ ಸರ್ಕಾರದ್ದು ಸಾಧನಾ ಸಮಾವೇಶ ಕಾರ್ಯಕ್ರಮ ಮಾಡ್ಬೇಕಂತ ಹೊಸಪೇಟೆದ ಮಾಡ್ಬೇಕಂತ ತೀರ್ಮಾನ ಮಾಡಿದ ಕಾರಣಕ್ಕೆ ಆ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಬರೋ ತಿಂಗಳಲ್ಲಿ ಆ ಕಾರ್ಯಕ್ರಮವನ್ನು ಮಾಡಿ 42,253 ಮನೆಗಳು ಕೊಡ್ತೀವಿ. ಅದೇ ಸ್ಕೀಮಲ್ಲಿ ಇಲ್ಲಿ ಕೋಲಾರಲ್ಲೂ ಮನೆ ಕಟ್ಕೊಡೋ ಬರೀ ಬೆನಿಫಿಷರಿ ಒಂದು 2ರಿಂದ 2.5 ಲಕ್ಷ ಕೊಟ್ಟರೆ ಸಾಕು, ಅವ್ರು ಒಂದು ಮನೆ ಆಗ್ಬಿಡ್ತಾರೆ, ಸ್ವಂತ ಮನೆ ಆಗ್ಬಿಡ್ತಾರೆ. ಸ್ವಂತ ಆ ಮನೆಗಳು ಹೆಂಗೆ ಬರ್ತಾ ಇದೆ ನಮ್ಗೆ ಗೊತ್ತಿರೋದು ವಿಚಾರ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಕೋಲಾರ ಬಂದಿದ್ದೀನಿ.
ಅಲ್ಲ ಸರ್, ಬಿಜೆಪಿ ಅವರು ಹೇಳ್ತಾರೆ ನಮ್ಮಿಂದ ಕೇಂದ್ರ ಸರ್ಕಾರದಿಂದ ಬರೋ ಯೋಜನೆಗಳು ಬಿಟ್ಟರೆ ರಾಜ್ಯ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ ಅಂತ.
ಈಗ BJPಯವ್ರನ್ನ ಭಾಳ ಸತಿ BJPಯವ್ರಿಗೆ ಸವಾಲು ಹಾಕಿದ್ದೀನಿ, ಇವತ್ತು ಕೋಲಾರಲ್ಲೂ ಸವಾಲು ಹಾಕ್ತಾ ಇದ್ದೀನಿ ನಾನು. BJP ಕಾಲದಲ್ಲಿ ಒಂದು ಮನೆ ಏನಾರ ಕೊಟ್ಟಿದ್ರೆ, ಸ್ಲಮ್ ಬೋರ್ಡಲ್ಲಿ ರಾಜೀವ್ ಗಾಂಧಿಯಲ್ಲಿ ಏನಾರ ಒಂದು ಮನೆ ಅವ್ರು ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ತೊಗೊತೀನಿ. ನಾನು ರಾಜಕೀಯದಿಂದ ನಿವೃತ್ತಿ, ನಾನು ಓಪನ್ ಸವಾಲ್ BJPಯವ್ರಿಗೆ. ಒಂದು ಮನೆ ಏನಾರ ಸ್ಲಮ್ ಬೋರ್ಡಲ್ಲಿ ಇರಲಿ, ರಾಜೀವ್ ಗಾಂಧಿ AHP ಸ್ಕೀಮಲ್ಲಿ ಒಂದ್ ಮನೆ ಏನಾದ್ರು ಕೊಟ್ಟಿದ್ರೆ, ಏನಕ್ಕಂದ್ರೆ ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ, 5 ಗ್ಯಾರಂಟಿ ಹಣ ಘೋಷಣೆ ಮಾಡಿದ್ವಿ. ಅದಕ್ಕೇನಂದ್ರು ಬಿಜೆಪಿಯವರು ಈ ಬರೇ ಚುನಾವಣೆ ಭಾಷಣ ಮಾಡಿದ್ದಾರೆ, ಆ ಗ್ಯಾರಂಟಿಗಳು ಲಾಗು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಆ ಗ್ಯಾರಂಟಿಗಳು ಲಾಗು ಮಾಡಬೇಕಾದ್ರೆ 55ರಿಂದ 60 ಸಾವಿರ ಕೋಟಿ ಆಗ್ತದೆ. ನಮ್ಮ ಸರ್ಕಾರ ಬಂದು ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿ, ಉಪಮುಖ್ಯಮಂತ್ರಿ DK Shivakumar ಆಗಿ ಒಂದೇ ತಿಂಗಳಲ್ಲಿ ಈ 5 ಗ್ಯಾರಂಟಿಯನ್ನು ಲಾಗು ಮಾಡಿದ್ರೆ ತಮಗೆಲ್ಲ ಗೊತ್ತಿದೆ ವಿಚಾರ. ಇದು ನಾವು ಘೋಷಣೆ ಮಾಡಿರಲಿಲ್ಲ, ಯಾವುದು ಮನೆಗಳು ಕೊಡ್ತೀವಿ ಅಂತ ಯಾವತ್ತೂ ಘೋಷಣೆ ಮಾಡಿರಲಿಲ್ಲ ನಾವು. ಚುನಾವಣೆ ಟೈಮಲ್ಲಿ ಈ ಬಡವರಿಗೆ ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಘೋಷಣೆ ಮಾಡಿರ. ಬರೇ ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ದ ಕಾರಣಕ್ಕೆ ಈ ಗ್ಯಾರಂಟಿದಲ್ಲೂ ಈ ಮನೆಗಳು ಕೊಡೋದು ಆ ಸುಲಭದ ಮಾತಿಲ್ಲ. ಅವ್ರದ್ದೇ ಸರ್ಕಾರ ಇತ್ತಿಲ್ಲ, ಬಿಜೆಪಿ 4 ವರ್ಷ ಸರ್ಕಾರ ಇತ್ತು. ಯಡಿಯೂರಪ್ಪ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು 2 ವರ್ಷ ಮುಖ್ಯಮಂತ್ರಿ ಆಗಿದ್ರು, ಕುಮಾರಸ್ವಾಮಿ ಅವರು 1.5 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಅವ್ರು ಕೊಡ್ಬೋದಾಗಿತ್ತಾನೆ. ಈಗ ಆಲ್ರೆಡಿ 36,000 ಮನೆ ಕೊಟ್ಟಿದ್ದೀವಿ ನಾವು, ಇನ್ನು 42,000 ರೆಡಿ ಇದೆ, ಹೋದ ತಿಂಗಳೆಲ್ಲ ಕೊಡಬೇಕಾಗಿತ್ತು. ಈ ಕಾರಣಕ್ಕೆ ಸದನ ಸಮಾವೇಶ ಮಾಡಿದ ಕಾರಣಕ್ಕೆ ನಾವು ಕೊಟ್ಟಿಲ್ಲ, ಬರೋ ತಿಂಗಳಲ್ಲಿ ಕೊಡ್ತಾ ಇದ್ದೀವಿ.
ಕೋಲಾರದಲ್ಲಿ ಸರ್ ಸುಮಾರು 5-6 ಸಾವಿರ ಜನ ಅಪ್ಲಿಕೇಶನ್ ಹಾಕಿ 20 ವರ್ಷದಿಂದ ಕಾಯ್ತಾ ಇದ್ದಾರೆ
ಹೊಸದಾಗಿ ಯಾವ ಸರ್?
ಈಗ ಏನಾಗಿದೆ ಬಾಸು, ಅದೇ ಹೇಳ್ತಾ ಇರೋದು, ಭಾಳ ಕಡೆ ನಾನು ಹೇಳ್ತಾ ಇಲ್ಲ.
ಸರ್.
ಟೋಟಲ್ ಒಟ್ಟಾಗಿ 2,30,000 ಮನೆಗಳು ಇಡೀ ರಾಜ್ಯದ ನಾನು ಹೇಳ್ತಾ ಇರೋದು. ಬೆನಿಫಿಷರಿ ಪೇಮೆಂಟ್ ಕೊಟ್ಟಿಲ್ಲದ ಕಾರಣಕ್ಕೆ ಮನೆಗಳು ಪೆಂಡಿಂಗ್ ಇತ್ತು.
ನಾವು ಈ ಪ್ರಶ್ನೆ ಕೇಳುವಾಗ ಕ್ಯಾಮ್ರಾ ನಾವು ಚೇಂಜ್ ಆಗಿಬಿಡುತ್ತೆ ನೋಡ್ಕೊಂಡು.
ಆ ಕಾರಣಕ್ಕೆ ಮನೆ ಮುಖ್ಯಮಂತ್ರಿಗಳು ನಾನೇ ಸರ್ಕಾರ ವತಿಯಿಂದ ಕಟ್ತೀನಿ, ಮನೆಗಳು ಕಂಪ್ಲೀಟ್ ಮಾಡಂತ ಕೊಟ್ಟಿದ್ದಾರೆ. ಈಗ ಮನೆಗಳು ಹಂತ ಹಂತ first stage, second stage, third stage ಅಂತ ಮಾಡ್ಕೊಂಡಿದ್ದೀವಿ.
ಸರ್, ಇದು ಎಲ್ಲ ಅಲ್ಲ ಸರ್, ಇದೆಲ್ಲ ಹಳೆ ಅಂಕಿಅಂಶ ಆಯಿತು.
ಫಸ್ಟ್ ಸ್ಟೇಜಲ್ಲಿ 36,000 ಮನೆ ಕೊಟ್ಟಿದ್ದೀವಿ.
ಹೊಸದಾಗಿ ಏನಾದರೂ ಕೋಲಾರ ಜಿಲ್ಲೆಗೆ ಏನಾದರೂ ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಇವತ್ತು, ನಮ್ಮ ಜಿಲ್ಲೆಗೆ ಏನು ಕೊಡ್ತೀರಾ ಸರ್?
ಈಗ ಅದಕ್ಕೆ ಅಲ್ಲಿ ಆ ಮನೆಗಳು ಭಾಳ ವರ್ಷ ಹಿಂದೆ ಸೈಟ್ಗಳು ಕೊಟ್ಟಿದ್ದು, ಅದು ಆ ಮನೆಗಳನ್ನೇ ಕಟ್ಟಬೇಕಂತ ಹೇಗಂದ್ರೆ 1,200 1,300 ಮನೆ ಆಗ್ತದೆ.
ಹಾಂ ಸರ್,
ಆ ಕಟ್ಕೊಡುವಂಥ ಹಿನ್ನೆಲೆಯಲ್ಲಿ ಅದಕ್ಕಂತ ನಾನು ಬಂದಿದ್ದೀನಿ.
ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಮನೆ ಹೆಂಗೆ ಕಟ್ಕೊಡ್ತೀರಾ ಅಂತ ವಿಪಕ್ಷದವ್ರು ಪ್ರಶ್ನೆ ಮಾಡ್ತಾರೆ.
ಯಾರು ಈಗ ಕೊಟ್ಟಿದ್ದಿಲ್ಲ?
ಸರ್ಕಾರದಲ್ಲಿ ಅನುದಾನನೇ ಇಲ್ಲ, ಮನೆ ಹೇಗೆ ಕಟ್ಕೊಡ್ತೀರಾ?
36,000 ಮನೆ ಯಾರು ಕೊಟ್ಟಿರೋದು? ಬಿಜೆಪಿ ಅವ್ರು ಕೊಟ್ರ? ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಟ್ರ? ಅದೇ ಹೇಳ್ದಲ್ಲ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ 1.5 ಲಕ್ಷ ನಂಬಿಕೆ ವ್ಯವಸ್ಥೆ ಕೊಡ್ತಾರೆ. 18% GST ಹಾಕಿ ಹಿಂದೆ ವಾಪಸ್ 1,38,000 ವಾಪಸ್ ತಗೊಳ್ತಾರೆ. ಆ ಕೆಲಸ ನಾವು ಮಾಡಲ್ಲ.
ಇಲ್ಲ, ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾರೆ ಸರ್ ನೀವು.
ಬಿಜೆಪಿಯಲ್ಲಿ ಓನ್ಲಿ ಪ್ರಕಾಶ ಪ್ರಚಾರ ಇಲ್ಲ.
ದುಡ್ಡು ಬರ್ತಾ ಇಲ್ವಾ? ಅಲ್ಲ, ಕೇಂದ್ರದಿಂದ ದುಡ್ಡು ಬರ್ತಾ ಇಲ್ವಾ ಸರ್?
ನಾನು ಏನಂದೆ ಅದಕ್ಕಿಂತ ಮುಂಚೆ, ಈ 5 ಗ್ಯಾರಂಟಿ ಜೊತೆ ನಾವು ಇದು ಘೋಷಣೆ ಮಾಡಿದ್ವಿ ಚುನಾವಣೆ ಟೈಮಲ್ಲಿ, ನಾವು ಈ ಮನೆಗಳು ಬಡವ್ರು ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಅಂದರೆ ಬಡವ್ರ ಬಗ್ಗೆ ಕಾಳಜಿ ಇದೆ ಅಂತ ಇತಿಹಾಸ ತೆಗೀರಿ ನೀವು, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ. ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮಧ್ಯದಲ್ಲಿ ಹೋದರೆ ನಮ್ಮ ಸಾಧನೆ ಹೇಳ್ತೀವಿ ನಾವು ಇಂಥ ಮಾಡಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಬಂದ್ರೆ ಹಿಂಗೆ ಮಾಡ್ತೀವಿ. ಬಿಜೆಪಿಯಲ್ಲಿ ಒಂದು ಸಾಧನೆ ಯಾವತ್ತನ ಹೇಳಿದಾರಾ? ಸಾಧನೆ 0, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವು ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋ ಅಧಿಕಾರ. ಅವ್ರಿಗೂ ಸಿಕ್ಕಿತ್ತಾನೆ ಅವಕಾಶ. 4 ವರ್ಷ ಇದ್ರಿಲ್ಲ. ಬಡವ್ರ ಬಗ್ಗೆ ಬರೀ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯಗೆ ಮಾತ್ರ ಕಾಳಜಿ ಇರೋದ?
ಸರ್ ಈಗ ಕೋಮುವಾದಿ ಟಾಸ್ಕ್ ಫೋರ್ಸ್ ರಚನೆ ಮಾಡ್ಯಾರಲ್ಲ, ಅದನ್ನ ಅವರು ಬರೀ ಇವರಿಗೆ ಮಾತ್ರ, ಮುಸ್ಲಿಮರಿಗೆ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ ಸರ್
ಸರ್, ಅದಕ್ಕೆ ಪೂರಕವಾಗಿ
ಯಾವುದು ಟ್ರಾನ್ಸ್ಫರ್?
ಬಿಜೆಪಿ ಅವರು ಟಾಸ್ಕ್ ಫೋರ್ಸ್.
ಈಗ ಹೇಳಿ, ಈಗ ಅದಕ್ಕಿಂತ ಮುಂಚೆ ಹೇಳಿಲ್ಲ ಸರ್ ನಾನು, ಬಿಜೆಪಿಗೆ ಹಿಂದೂ ಮುಸಲ್ಮಾನ್ ಬಿಟ್ಟು ಬೇರೆ ಏನಿದೆ ಹೇಳಿ?
ಹಿಂದೂ ಮುಸಲ್ಮಾನ್ ಬಿಟ್ಟು ಇಂಥದ್ದು ಮಾಡಿದ್ವಿ ಅಂತ ಹೇಳಿ ಅವರು.
ಅಲ್ಲ ಸರ್, ಕರಾವಳಿಯಲ್ಲಿ ಟಾಸ್ಕ್ ಫೋರ್ಸ್ ಮಾಡಿದಾರಲ್ಲ ಸರ್.
ನಾವು ಗಂಟಾ ಘೋಷವಾಗಿ ಹೇಳ್ತೀವಿ, ನಮ್ಮ ಸರ್ಕಾರ ಇತ್ತು. ಸಿದ್ದರಾಮಯ್ಯ 2013ರಿಂದ ಇಟ್ಕೊಂಡು 2018ವರೆಗೂ ಮುಖ್ಯಮಂತ್ರಿ ಆಗಿದ್ದು, ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ. ಇನ್ನು 2023ರಿಂದ 2028, 28ವರೆಗೂ ನಾವೇನು ಮಾಡ್ತೀವಿ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ.
ಸರ್, ಇದಕ್ಕೆ ಪೂರಕವಾಗಿ ನನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಬರೋ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಇವರೇನು ಮಾಡಿಲ್ಲ ಅಂತ ಹೇಳಿದ್ದಾರೆ.
ಕುಮಾರಸ್ವಾಮಿ ಯಾವಾಗ ಇರಲಿಲ್ಲ, ನಾನು ಅದೇ ಪಕ್ಷದಲ್ಲಿ ಇದ್ದವನು. ಕುಮಾರಸ್ವಾಮಿ ಯಾವಾಗ ಇಲ್ಲ, ಪ್ರತಿ ಸಲ ಪ್ರತಿ ಚುನಾವಣೆ ನಾವೇ ಸಾಧ್ಯ ಅನ್ನೋದು. ಸಿದ್ದರಾಮಯ್ಯ ಅವರು ಇರುವಾಗ ಜನತಾದಳ ಪಕ್ಷದಲ್ಲಿ ಎಷ್ಟಿತ್ತೇಳಿ 2004ರಲ್ಲಿ 59 ಸೀಟ್ MLAಗಳು ಇದ್ದರು. ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು, ಭಾಳ ಪಾಪ್ಯುಲರ್ ಆದರು ಕುಮಾರಸ್ವಾಮಿ ಅವರು.
ನೀವೇ ಬಸ್ ಡ್ರೈವಿಂಗ್ ಮಾಡಿ ಸರ್.
ನಾನು ಆ ಪಕ್ಷದಲ್ಲಿದ್ದೆ, ನಾನು ಆ ಪಕ್ಷದಲ್ಲಿ ಇದ್ದಿದ್ದು, ಅವ್ರು ಆವಾಗ MLA ಆಗಿದ್ರು, ಭಾಳ ಪಾಪ್ಯುಲರ್ ಆಗಿದ್ರು. ಬೇಜಾರು ಮಾಡ್ಕೊಬೇಡಿ ಅನ್ನೋ ಅವ್ರು ಹೇಳ್ತಾರೆ, ಭಾಳ ಪಾಪ್ಯುಲರ್ ಆಗಿದ್ರು. ನಾನು ಆ ಪಕ್ಷದಲ್ಲಿದ್ದೆ. 2008 7ರಿಂದ 8ವರೆಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಆದರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಯಿತು. ಏನಾಯಿತು, 28ಕ್ಕೆ ಬಂದರು. ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡೋಕ್ಕಾಗಲಿಲ್ಲ. ಸಿದ್ದರಾಮಯ್ಯ ಜನತಾದಳದಲ್ಲಿ ಇರುವಾಗ ಏನು 59 ಸೀಟ್ ಬಂದಿತ್ತು, ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ. 59ಕ್ಕೆ ಬಂತು, 40ಕ್ಕೆ ಬಂದರು, ಈಗ ಎಷ್ಟಿದೆ, 19ಕ್ಕೆ ಬಂದಿದೆ.
ನೆಕ್ಸ್ಟ್
ಅಂದರೆ ಒಂದು -1 ನೆಕ್ಸ್ಟ್ ಅದೇನೇ ಆಗೋದು.
ಇರಿ, ನೆಕ್ಸ್ಟ್ ಏನಾಗ್ಬೋದು ಸರ್?
ಮುಂದಿನ ಸರ್ಕಾರ ರಚನೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಈಗ ನಮ್ಮ ಸ್ನೇಹಿತರು ಅದೇ ಪಕ್ಷದಲ್ಲಿರೋದು. ಆ ಪ್ರಶ್ನೆನ ಇವ್ರನ್ನ ಕುಣ್ಸ್ಕೊಂಡು ಕೇಳಬೇಡಿ, ಸಪ್ರೇಟಾಗಿ ಕೇಳಿ
ಅವರೇ ಹೇಳಿದ್ರು
ಸರ್
ಅಂತ.
80% JDS ಅಂತ. ಸರ್, 2028ಕ್ಕೆ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ, ದಲಿತ ಸಿಎಂ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಇನ್ನೊಂದು ಹೇಳಿದ್ದಾರೆ, ಒಂದು ನಿಮಿಷ ಸರ್, ಒಂದು ನಿಮಿಷ
ಸರ್, ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನೆಕ್ಸ್ಟ್ ಅಂತೂ 100 ಇವತ್ತು ಬರ್ದಿಕೊಳ್ಳಿ. ನಾನು ಹೋದ ಚುನಾವಣೆಯಲ್ಲಿ ಏನಂದಿದೆ, 23 ಚುನಾವಣೆಯಲ್ಲಿ ಏನು ಹೇಳಿದೆ ನಾನು, ನಾವು 130 ಮೇಲೆ ಬರ್ತೀವಿ ಅಂತ ಹೇಳಿದ್ವಿ, ಕರೆಕ್ಟ್ ತಾನೆ?
134 ಬಂತು.
130, ಈಗ 140 ಇದ್ದೀವಿ ನಾವು, 136 ಬಂತು. ಈಗ 4 3 ಬೈ ಎಲೆಕ್ಷನ್. ಆ ಬೈ ಎಲೆಕ್ಷನಲ್ಲಿ ಜನ ಎಲ್ಲಿ ಗೆಲ್ಸು? 3 ಸೀಟ್ BJPಯಲ್ಲಿ ಗೆಲ್ಬೇಕಾಗಿತ್ತಾನೆ. ನಾವು ಒಳ್ಳೆ ಸರ್ಕಾರ ಕೊಟ್ಟಿದ್ದು ಕಾರಣಕ್ಕೆ ತಾನೆ. ಆಮೇಲೆ ಹೊಸಪೇಟೆದಲ್ಲಿ ನೋಡಿರ್ಬೋದು ಜನಸಾಗರ. ನಾನು ಅಲ್ಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿ, ವಿಜಯನಗರ್ಗೂ ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಬಳ್ಳಾರಿಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ. ನಾನು ನಿರೀಕ್ಷೆ ಇಟ್ಟಿರಲಿಲ್ಲ. ನಾನು ಏನಿದ್ರು 1.5ರಿಂದ 2 ಲಕ್ಷ ಜನ ಬರ್ಬೋದು. ವಾಲಂಟ್ರಿ ಜನ ಬಂದ್ರು ರೀ. ಒಳ್ಳೆ ಸರ್ಕಾರ ಕೊಟ್ಟಿದ್ದಕ್ಕೆ ಕಾರಣಕ್ಕೆ ತಾನೆ ಜನ ಬರೋದು. ಸುಮ್ ಸುಮ್ ಬಂದ್ಬಿಡ್ತಾರ ಜನ, ಅದು ಮಳೆದಲ್ಲಿ. ಅಂಥ ಮಳೆದಲ್ಲಿ ಜನ ಬರಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ ಇವತ್ತು ಜನ ಬರ್ತಾ ಇರೋದು. ಯಾರೇನಾರು ಹೇಳಿ, ಇವತ್ತು ನನ್ನ ಮಾತು ಬರ್ದಿಕೊಳ್ಳಿ. ನೆಕ್ಸ್ಟು ಕಾಂಗ್ರೆಸ್ ಸರ್ಕಾರ ಇವತ್ತೇನು 140 ಇದೀವಿ, 150 ಬಂದರೂ ಆಶ್ಚರ್ಯ ಇಲ್ಲ.
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಈ ಗ್ಯಾರಂಟಿ ಏನು ಕೊಟ್ಟಿದ್ದಾರೆ ಅದು ನಾನೇ ಕೊಡ್ತಾ ಇದ್ದೆ, ಜನಗಳ ಮೇಲೆ 5-5 ಸಾವಿರ ಟ್ಯಾಕ್ಸ್ ಹಾಕ್ಬಿಟ್ಟು ಕೊಡೋಕೆ ಇವರೇ ಬೇಕಾ ಅಂತ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ.
ಯಾರು ಕೊಡಬೇಕಾಗಿತ್ತು? ಅವ್ರ ಸರ್ಕಾರ ಇತ್ತಿಲ್ಲ, 2 ಬಾರಿ ಅವಕಾಶ ಸಿಕ್ಕಿತ್ತಿಲ್ಲ. ಏನು ಮಾಡಿದ್ರು ಅವರು?
ಇದನ್ನ ಕೊಡೋಕೆ
2 ಬಾರಿ ಅವಕಾಶ ಸಿಕ್ಕಿತ್ತಾನೆ ಅವ್ರಿಗೂ. ಈಗ 2 ಬಾರಿ ಅವಕಾಶ ಸಿಕ್ಕಿತ್ತಾನೆ ಸರ್ ಅವ್ರಿಗೂ. ಆವಾಗ ಯೋಚನೆ ಮಾಡಬೇಕಾಗಿತ್ತು. ಅದಕ್ಕೂ ಒಂದು ಕ್ವಶನ್ ಮಾರ್ಕ್. ಆ ಥರ ಟ್ಯಾಕ್ಸ್ ಹಾಕಿ ನಾನು 5,000 ಕೊಡ್ತಾ ಇದ್ದೆ ಅಂತ ಹೇಳೋರೆ. ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಅಲ್ಲ, ನೀವು ಫ್ರೀ ಹ್ಯಾಂಡ್ ಬಿಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ.
ಯಾರಿಗೆ ಏನು ಫ್ರೀ ಅಂಡ್ ಅವ್ರು ಕುತ್ತೆ ಮೇಲೆ ಕೂತಿದ್ರು ಅವರು.
ಕಾಂಗ್ರೆಸ್ ಅವ್ರು ನನ್ಗೆ ಅವಾಗ ಆಡಳಿತ ಮಾಡಕ್ ಬಿಟ್ಟು.
ಅಲ್ಲ, ಕಣ್ಣಲ್ಲೆಲ್ಲ ನೀರು ಹಾಕೊಂಡ್ರಲ್ಲ ಸರ್ ಅವಾಗ ಕಾಂಗ್ರೆಸ್ ಅವ್ರು ನಮಗೆ ಅಧಿಕಾರ ಮಾಡಕ್ ಬಿಡ್ಲಿಲ್ಲ.
ಯಾರು ಏನಕ್ಕೆ ಅವ್ರು ನಡ್ಸೋಕ್ಕಾಗಲಿಲ್ಲ. ಈಗ ಏನಾಗಿತ್ತು, ಕುಮಾರಸ್ವಾಮಿಗೆ ಅವ್ರು 2007ರಲ್ಲಿ ಜನನೂ ನಿರೀಕ್ಷೆ ಇಟ್ಟಿದ್ರು, ಭಾಳ ಜನ ನಿರೀಕ್ಷೆ ಇಟ್ಟಿದ್ರು, ಈ ರಾಜ್ಯ ಜನ ನಿರೀಕ್ಷೆ ಇಟ್ಟಿದ್ರು ಕುಮಾರಸ್ವಾಮಿ ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ. ಇಟ್ಕೊಂಡು 2008ವರೆಗೂ ಒಳ್ಳೆ ಸರ್ಕಾರ ಕೊಟ್ಟರು, ಒಳ್ಳೆ ಮುಖ್ಯಮಂತ್ರಿ ಆಗಿ ಹೆಸರು ತಗೊಂಡ್ರು, ಒಳ್ಳೆ ಒಂದು ಪಾಪ್ಯುಲರ್ ಆದರು. ಜನ ನಿರೀಕ್ಷೆ ಇಟ್ಟಿದ್ರು ಕುಮಾರಸ್ವಾಮಿ ಅವರು ಇನ್ನೊಂದು ಬಾರಿ ಮುಖ್ಯಮಂತ್ರಿ ಆಗ್ಬೇಕಂತ. ಮೊನ್ನೆ 2018ರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ ವೆಸ್ಟರ್ನ್ ಹೋಟೆಲಲ್ಲಿ ಇದ್ಬಿಟ್ಟು ಎಲ್ಲ ಪ್ರೂವ್ ಮಾಡಿದ್ರು. ಜನ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು.
ಯಾಕೆ ಸರ್ ಹೋಟ್ಲಲ್ಲಿ ಯಾಕೆ ಇರ್ತಾ ಇದ್ರು ಸರ್?
ಅವ್ರಿಗೆ ಕೇಳಿ, ನನ್ ಕೇಳಿದ್ರೆ ನಾನಿದ್ನ ಜೊತೆಲಿ
ಅಲ್ಲ,
ಅಲ್ಲ, ನೀವು ಅವಾಗ
ಇಲ್ಲ, ನಾನು ಯಾವಾಗ ಹೋಟ್ಲಲ್ಲಿ ಇರಲಿಲ್ಲ, ಅವ್ರು ಕೇಳ್ಬೇಕು.
ವಿಧಾನಸೌಧಕ್ಕೆ ಸರ್, ವಿಧಾನಸೌಧಕ್ಕೆ ಹತ್ರ ಅಂತ ಅಲ್ಲೇ ಇದ್ದು ಅಂತ ಹೇಳ್ತಾರೆ.
ನಾವು ನಾನು ಕಾಂಗ್ರೆಸ್ ಪಕ್ಷ, ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ ನಾನು. ನಾನು ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದೆ. ನಾನು ಕಾಂಗ್ರೆಸ್ ಪಕ್ಷದಲ್ಲೂ ನನ್ನ ಕನಸಲ್ಲಿ ಯೋಚನೆ ಮಾಡಿಲ್ಲ. 2017ರಲ್ಲಿ ನಾನು ಬಂದಿದ್ದು, 2017ರಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದು, 2018ರಲ್ಲಿ ನಾನು ಗೆದ್ದೆ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಗೊತ್ತಿದೆ ತಾನೇ, ಕುಮಾರಸ್ವಾಮಿ ಜೊತೆ ಇದ್ದ ಮಾತಕ್ಕೆ ನಾನು ಹೇಳ್ತಾ ಇರೋದು. ಏನಂತ ಇದ್ರು ಕುಮಾರಸ್ವಾಮಿ ಭಾಳಷ್ಟು ಕಡೆ ಭಾಷಣದಲ್ಲಿ ಹೇಳಿದ್ರು, ನಾನೇನಾದ್ರು ಮುಖ್ಯಮಂತ್ರಿ ಆದರೆ ಜಮೀರ್ ಅವ್ರನ್ನ ಡೆಪ್ಟಿ CM ಮಾಡಿಬಿಟ್ಟು ಹೋಮ್ ಮಿನಿಸ್ಟರ್ ಮಾಡ್ತೀನಿ ಅಂತ ಹೇಳ್ಕೊಂಡು ಬಂದಿದ್ರು. ಹೌದ್ ತಾನೆ? ನಾನು ಅವಾಗ ಅವ್ರು ಮುಖ್ಯಮಂತ್ರಿ ಆಗುವಾಗ ನಾನು MLA ಆಗಿರಲಿಲ್ಲ, MLA ಆಗಿಲ್ಲ. ಆಮೇಲೆ 6 ತಿಂಗಳು ಬಿಟ್ಟು MLA ಆದೆ ನಾನು.
ನಿಮ್ಗೂ ಆಸೆ ಇದೆಯಾ ಸರ್ ಡೆಪ್ಯೂಟಿ CM ಆಗ್ಬೇಕು ಅಂತ?
ಕೇಳಿ ಕೇಳಿ 6 ತಿಂಗಳು ಬಿಟ್ಟು MLA ಆದೆ ನಾನು. ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನ್ ಗೆದ್ದೆ.
ಸರ್
ಮೊದಲೇ ಎಲೆಕ್ಷನ್ ಕಂಪ್ಲೀಟ್ ಮಾಡಕ್ಕೆ ಕೊಡಪ್ಪ ಇದು.
ಮಾಡಿ ಸರ್.
2004ರಲ್ಲಿ ನಾನು ಸೋತೆ, ಮೊದಲೇ ಚುನಾವಣೆಯಲ್ಲಿ ಸೋತೆ. 2005ರಲ್ಲಿ ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನ್ ಗೆದ್ದೆ. ಗೆದ್ದಾದ್ಮೇಲೆ ಕುಮಾರಸ್ವಾಮಿ ಅವರು ನನಗೆ ಮಂತ್ರಿ ಮಾಡಿದ್ರಿಲ್ಲ ಅಂತಲ್ಲ, ಏನು ಖಾತೆ ಕೊಟ್ಟಿದ್ರು? ಬರೇ ವಫ್ ಖಾತೆ ಕೊಟ್ಟಿದ್ರು. ಏನು ಖಾತೆ? ಎಷ್ಟು ಅಭಿಮಾನ ಪ್ರೀತಿ ಇಟ್ಕೊಂಡವ್ರು ನೋಡಿ ಅವರು. ಏನು ಕೊಟ್ಟಿದ್ರು? ಬರೇ ವಫ್ ಖಾತೆ ಕೊಟ್ಟಿದ್ರು. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಾನು ಮಂತ್ರಿ ಆಗ್ತೀನಿ ಅಂತ ನಿರೀಕ್ಷೆ ಇಟ್ಟಿರಲಿಲ್ಲ. 2018ರಲ್ಲಿ MLA ಆದೆ. ನಾನು ನಿರೀಕ್ಷೆನೂ ಇಟ್ಟಿಲ್ಲ, ಯಾರಿಗೂ ಕೇಳೋಕೆ ಹೋಗಿಲ್ಲ. ಏನಕ್ಕಂದ್ರೆ ನಾನು ಹೊಸದಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರೋದು. ನನಗಿಂತ ಸೀನಿಯರ್ ಇದ್ರು ರೋಷನ್ ಬೇಗ್ ಅವರು 7 ಬಾರಿ MLA ಆಗಿದ್ರು, ಪಾಪ ತನ್ವೀರ್ ಸೇಠ್ ಅವರು 5 ಬಾರಿ MLA ಇದ್ರು, ಹಾರೀಸ್ ಅವರು 3 ಬಾರಿ MLA.
ಡ್ಯೂಟಿ
ಅವ್ರನ್ನ ಇಟ್ಕೊಂಡು ನನ್ಗೆ ಹೆಂಗ್ ಮಾಡ್ತಾರಂತ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿ ಮಂತ್ರಿ ಮಾಡಿ 4 ಖಾತೆ ಕೊಟ್ಟಿದ್ರು ಅವಾಗ. Food and civil supply, consumer affairs, Waqf, Haj, minority. ಏನು ಕುಮಾರಸ್ವಾಮಿ ಅವ್ರು ಕೊಟ್ಟಿಲ್ಲ. ಈಗ ತಿರ್ಗಾ ಈ ಬಾರಿ ನಾನು ನಿರೀಕ್ಷೆ ಇಟ್ಟಿಲ್ಲ, ಈ ಬಾರಿನೂ 3 ಖಾತೆ ಕೊಟ್ಟಾರ ಕಾಂಗ್ರೆಸ್ ಪಕ್ಷ.
ಈಗ ಸರ್,
ಇದಕ್ಕೆ ಕಾಂಗ್ರೆಸ್ ಪಕ್ಷ ಅಂತ ಹೇಳೋದು.
ಇವಾಗ ಸಂಪುಟ ಪುನರ್ರಚನೆ ಏನೋ ಇದೆಯಂತಲ್ಲ ಸರ್?
ಪ್ರತಿ ಬಾರಿ ಆ CM ಬದಲಾವಣೆ ವಿಚಾರ ಬಂದಾಗ ದಲಿತ CM ಆಗ್ಬೇಕು ಅಂದ್ಬಿಟ್ಟು ಪ್ರತಿ ಬಾರಿ CM ಬದಲಾವಣೆ ವಿಚಾರ ಬಂದಾಗ ದಲಿತ CM ಅಂತ ಹೇಳ್ಬಿಟ್ಟು ಒಂದು ಇದು ಬರುತ್ತೆ ಸರ್, ಅಂದ್ರೆ ವಾಯ್ಸ್ ಬರುತ್ತೆ.
ಯಾರು
ಯಾಕೆ ಸರ್ ಅದು?
ಯಾವ್ದು ನೀವು ಹೇಳಿದ ಅರ್ಥ ಆಗ್ಲಿಲ್ಲ.
ಸರ್, ಈಗ 2.5 ವರ್ಷ ಆಯಿತು CM ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಈಗ ಶುರು ಮಾಡಿದ್ರು ಸರ್.
ಯಾರು ಹೇಳಿದ್ ನಿಮ್ಗೆ? ಹೈಕಮಾಂಡ್ ಹೇಳಿದಾರೆ 2.5
ನಮ್ಗೆ ಹೇಳಿಲ್ಲ, ಬರ್ತಾ ಇರತ್ತೆ ಸರ್, ಇವಾಗ ಬರ್ತಾ ಇರೋದು ಈಗ ಮತ್ತೆ ಈಗ ಅಲ್ಲ ಸರ್, ನಿಮ್ಮ ಪಕ್ಷದವ್ರು ಹೇಳ್ತಾರೆ, ಇವಾಗ ಮತ್ತೆ ಇವಾಗ ಸತೀಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ ದಲಿತ CM ಆಗ್ಬೇಕು ಅಂತ ಹೇಳ್ತಾರೆ.
ಏನೋ ಕೇಳ್ರಿ.
ಪ್ರತಿ ಬಾರಿ ಆ CM ಬದಲಾವಣೆ ವಿಚಾರ ಬಂದಾಗ ಈ ವಿಚಾರ ಬರುತ್ತೆ ಯಾಕೆ ಅಂತ ಹೇಳ್ಬಿಟ್ಟು.
ಈಗ ಎಲ್ಲಾರ್ಗೂ ಆಗ್ಬೇಕಂತ ಆಸೆ ಇಟ್ಕೊಂಡ್ರೆ ತಪ್ಪಿಲ್ಲ, ನಮ್ಗೆ ಏನಿದ್ರು ನಮ್ಮ ಕಾಂಗ್ರೆಸ್ ಪಕ್ಷ ಬಂದು ಇವತ್ತು ಇದೆಲ್ಲ ಚರ್ಚೆ ಆಗ್ಬೇಕಾದ್ರೆ ಯಾವಾಗ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ, ಮುಖ್ಯಮಂತ್ರಿ ಕುರ್ಚಿ ಖಾಲಿನೇ ಇಲ್ಲಲ್ಲ, ಸಿದ್ದರಾಮಯ್ಯ ಅವರು ಕೂತಿದ್ದಾರೆ ಆ ಕುರ್ಚಿಯಲ್ಲಿ.
ಸೋಮ ಫಸ್ಟ್ ಜಿಪ್ಪಲ್ಲಿ ಬ್ಯಾಟ್ರಿ ಸ್ಟಾರ್ಟಿಂಗ್
ಈಗ ತೀರ್ಮಾನ ತಗೊಳ್ಬೇಕಾದ್ರೆ ನಾವು ನೀವು ತಗೊಳಕ್ಕಾಗಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಅದರಲ್ಲ ಇನ್ನೊಂದು
ಹೈಕಮಾಂಡ್ ಏನು ನಿರ್ಧಾರ ತಗೊಂಡಾಗ ಆ ಗೆರೆ ದಾಟ ನಾವೆಲ್ಲ ಯಾರು ಗೆರೆ ದಾಟ.
ಅಲ್ಲ, ಅವರೇ 5 ವರ್ಷ ಆಗಿರ್ತಾರ ಸರ್?
ನಾನು ಹೇಳ್ತಲ್ಲ, ಖಾಲಿ ಇಲ್ಲ ಈಗ, ಚರ್ಚೆನೇ ಏನೀಗದು, ಚರ್ಚೆನೇ ಬೇಕಾಗಿಲ್ಲಲ್ಲ.
ಅಲ್ಲ ಸರ್, ಕೆ H Muniyappa sir, K H Muniyappa
ಅಲ್ಲ, ಮೊದಲು ಡೈರೆಕ್ಟ್ ಆಗಿ ಹೇಳ್ತಾ ಇದ್ರಿ ಖಾಲಿ ಇಲ್ಲ ಅಂತ, ಇವಾಗ ಮೊದಲು ಡೈರೆಕ್ಟ್ ಆಗಿ ಹೇಳ್ತಾ ಇದ್ರಿ
ಈಗಲೂ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿಲ್ಲ, ಅರ್ಥ ಅದೇ ತಾನೆ.
ಸಿದ್ದರಾಮಯ್ಯ ಸಮೀರಣ್ಣ
ಸಿದ್ದರಾಮಯ್ಯ ಪರವಾಗಿ ಇದೀರ.
ಖಾಲಿ ಇಲ್ಲ, ಅವರೇ 5 ವರ್ಷ ಇರ್ಬೇಕಂತ ನನ್ನ ಆಸೆ.
ಹ್ಮ್
ಅಂದರೂ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ.
ಹ್ಮ್
ಹೈಕಮಾಂಡ್ ಏನು ತೀರ್ಮಾನ ತಗೋ ಅದೆಲ್ಲ ನಮ್ಮ ಬದ್ಧ. ನಾವು ಗೆರೆ ಹಾಕಿದ್ ಗೆರೆ ದಾಟಲ್ಲ ಯಾರು. ನಾನು ಇರಲಿ, ನಸೀರ್ ಅಹಮದ್ ಸಾಹೇಬ್ರು ಇರಲಿ, ಮಂಜು ಅವ್ರು ಇರಲಿ, ಇವನ್ ಸಿದ್ದರಾಮಯ್ಯ ಅವರು, DK Shivakumar ಅವರು ಈ ಪಕ್ಕಾ ಕಾಂಗ್ರೆಸ್ ಬಿಡಿ ಅವರು.
DK Shivakumar ಅವರು.
ಅವ್ರ ಹೈಕಮಾಂಡ್ ಅಂದರೆ ಪ್ರಾಣ ಕೊಡ್ತಾರೆ ಅವರು. ನಾವೆಲ್ಲ ಹೈಕಮಾಂಡ್ ಪಕ್ಷ.
ಸರ್, 2.5 ವರ್ಷ ಆದ್ಮೇಲೆ ರಾಜೀನಾಮೆ ಕೊಟ್ರೆ ಬೇರೆಯವ್ರಿಗೂ ಕೂಡ KH Muniyappa ಅವರು ಹೇಳ್ತಾರೆ ಅಲ್ಲ ಸರ್, KH Muniyappa ಅವ್ರ ಒಂದು ಪ್ರಸ್ತಾಪ ಅಲ್ಲ ಸರ್, ಸೆಕೆಂಡ್ ಲೈನ್ ಲೀಡರ್ಸ್ಗೂ ಕೂಡ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ.
ಯಾರು ಹೇಳಿ ಸರ್ ರಾಜೀನಾಮೆ ಕೊಡ್ತಾರಂತ? ನೀವೇ ಊಹೆ ಮಾಡ್ಕೊಂತ ಇದ್ದೀರಿ ಅಲ್ಲ? ನೀವೇ ಊಹೆ ಮಾಡ್ಕೊಂತ ಇದ್ದೀರಾ? ಆ ಥರ ಯಾವುದಿಲ್ಲ ಸರ್, ಯಾವುದಿಲ್ಲ, ಯಾವುದಿಲ್ಲ.
ಸರ್.